ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ yelankaguru ಮಾತಾಡ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕಂದ್ರೆ ಏನು ವಿಷಯ ಅಂದರೆ, ತಮಗೆಲ್ಲ ಗಮನಕ್ಕೆ ಗೊತ್ತಿರ್ಬೋದು, ಇನ್ನು 2-3 ದಿವಸದಲ್ಲಿ ಹೊಸ ವರ್ಷ ಬರುತ್ತೆ. ನಮ್ಮ ಕನ್ನಡಿಗರಿಗೆ, ಕರ್ನಾಟಕದವ್ರು ಪ್ರತಿಯೊಬ್ಬರಿಗೂ ಯುಗಾದಿ ಹಬ್ಬ ಹೊಸದು. ಅದು ಸಹ ಕ್ಯಾಲೆಂಡರ್ ಚೇಂಜ್ ಮಾಡ್ತೀವಿ ಜನವರಿಯಿಂದ. ಇರಲಿ, ವರ್ಷದಿಂದ ವರ್ಷಕ್ಕೆ ನಮ್ಮ ಬೆಂಗಳೂರಾದ್ಯಂತ ಏನು ಹೊಸ ವರ್ಷ ಆಚರಣೆ ನೆಪದಲ್ಲಿ ವಲಸಿಗರು ಏನು ನಮ್ಮ ಬ್ರಿಗೇಡ್ ರೋಡ್ ಆಗಿರ್ಬೋದು, MG road ಸುತ್ತಮುತ್ತಿನ ಪ್ರದೇಶಗಳು ಬೆಂಗಳೂರಾದ್ಯಂತ ಇವರು ಕುಡಿದು ಕುಪ್ಪಳಿಸಿ ನಮ್ಮ ರಾಜ್ಯಕ್ಕೆ, ಈ ನಾಡಿಗೆ ಅಗೌರವ ಸೂಚಿಸುವಂಥ ಕಾರ್ಯಗಳು ಮಾಡ್ತವ್ರೆ. ವರ್ಷದಿಂದ ವರ್ಷಕ್ಕೆ ತಮ್ಮೆಲ್ಲ ಗಮನಕ್ಕೆ ಗೊತ್ತಿರ್ಬೋದು, ಮಾಧ್ಯಮದಲ್ಲಿ ನೋಡಿರ್ಬೋದು. ಈ ಸರಿ ಮಾನ್ಯ ಗೃಹ ಮಂತ್ರಿಗಳಾಗಿರ್ಬೋದು, ಮಾನ್ಯ ಕಮಿಷನರ್ ಆಗಿರ್ಬೋದು, ಇದಕ್ಕೆ ಯಾವುದೇ ರೀತಿ ಎಡೆ ಮಾಡಿಕೊಡ್ಬಾರ್ದು. ಯಾಕಂದರೆ ವಲಸಿಗರಿಗೆ ಗೊತ್ತಿಲ್ಲ ಈ ನಾಡು ನುಡಿಯೋದಾಗಿರ್ಬೋದು, ಈ ಇಲ್ಲಿನ ಸಂಸ್ಕೃತಿಯ ಬೆಲೆ ಗೊತ್ತಿಲ್ಲ ಅವ್ರಿಗೆ. ಅವರು ತಿಂದು ಕುಡಿದು ಆ ರೋಡುಗಳಲ್ಲಿ ಬಿದ್ದು ಒದ್ಲಾಡಿ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಕಂಠಪೂರ್ತಿ ಕುಡಿದು ಪೊಲೀಸವ್ರು ಸಹಾಯಕ್ಕೆ ಬಂದಾಗ ಪೊಲೀಸವ್ರ ಮೇಲೇ ಹಲ್ಲೆಗೆ ಯತ್ನ ಮಾಡೋದು, ಅವಾಚ್ಯ ಶಬ್ದಗಳಿಂದ ನಿಲ್ಲಿಸೋದು, ಯಾವುದೇ ರೀತಿ ಗೌರವ ಇಲ್ಲದೆ ನಡ್ಕೊಳೋದು, ಫುಲ್ಲು ಮದ್ಯಪಾನ ಸೇವಿಸಿ ಇದರಿಂದ ಈ ನಾಡಿಗೆ ಅವಮಾನ ಆಗುತ್ತೆ, ಅಪಮಾನ ಆಗುತ್ತೆ. ನಾಡಪ್ರಭು ಕೆಂಪೇಗೌಡರು ಆಳಿದಂಥ ಬೆಂಗಳೂರಲ್ಲಿ ಇಂಥ ಕಾರ್ಯಕ್ರಮಗಳು ನಡೆಸೋದ್ರಿಂದ ಎಲ್ಲೋ ನಮ್ಮ ಕನ್ನಡಿಗರಿಗೆ ಅಪಮಾನ ಎಸ್ದಂಗಾಗುತ್ತೆ. ಇದು ನಮ್ಮ ಕನ್ನಡಿಗರು ಸಂಸ್ಕೃತಿ ಅಲ್ಲ. ನಮಗೆ ಇರೋದು ಯುಗಾದಿ ಹಬ್ಬ. ಇರಲಿ, ಯಾವುದೇ ರೀತಿ ಪಬ್ಬುಗಳಾಗಿರ್ಬೋದು, ಯಾವುದೇ ರೆಸಾರ್ಟ್ಗಳಾಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಯಾವುದೇ ರೀತಿ ಲಂಗ ಲಗಾಮಿಲ್ಲದೆ ಇವರು ವಲಸಿಗರು ಹೋಗಿ ಕುಡಿದು ತಿಂದು ತೇಗಿ ನಮಗೆ ಅಪಮಾನ ಮಾಡ್ತಾವ್ರೆ ಕನ್ನಡಿಗರಿಗೆ. ಈ ರೀತಿ ನಮ್ಮ ಕನ್ನಡಿಗರಿಗೆ ಸಂಸ್ಕೃತಿ ಅಲ್ಲ. ಇಲ್ಲಿ ಬಂದಿರೋರು ಇಲ್ಲಿನ ನೆಲ ಜಲ ನಾಡು ನೀರಿಗೆ ತಲೆ ತಗ್ಗಿಸಿ ಜೀವನ ಮಾಡಬೇಕೆ ಹೊರ್ತುನು ಯಾವುದೋ ಪರಭಾಷೆಯವರು ಪರಂಗಿಗಳು ಬಿಟ್ಟೋಗಿರೋಂಥ ಏನೋ ಒಂದು ಕಾರ್ಯಕ್ರಮಗಳಿದೆಯಲ್ಲ, ಅದನ್ನು ಈ ವಲಸಿಗರು ಬಂದು ಇಲ್ಲಿ ಏರ್ತಕ್ಕಂಥದ್ದು. ಇದಕ್ಕೆ ಕನ್ನಡಿಗರು ಯಾರೂ ಸಹಿಸೋದಿಲ್ಲ. ಇವ್ರು ಮಾಡೋ ಅಪಮಾನಗಳಾಗಿರ್ಬೋದು, ಇವ್ರು ಮಾಡೋ ಕಾರ್ಯಗಳಾಗಿರ್ಬೋದು, ಇದರಿಂದ ಕನ್ನಡಿಗರಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ. ಮಾನ್ಯ ಗೃಹ ಮಂತ್ರಿಗಳಾಗಿರ್ಬೋದು, ಮಾನ್ಯ ಕಮಿಷನರ್ ಆಗಿರ್ಬೋದು, ಕಟ್ಟುನಿಟ್ಟಿನ ಕ್ರಮ ಜರುಗಿಸ್ಬೇಕು. ತಿಂದು ಕುಡಿದು ತೇಗಿ ಆ ಬಾಟ್ಲೆಲ್ಲ ಬಿಸಾಕಿರ್ತಾರೆ. ಮಾನ್ಯ ದಿವಸ 1ನೇ ತಾರೀಕು ಆ ಕಡೆ ಭಾಗದಲ್ಲಿ ಸಂಚಾರ ಮಾಡಿರೋರಿಗೆ ಗೊತ್ತಾಗುತ್ತೆ, ಲಕ್ಷಾಂತರ ಬಾಟ್ಲುಗಳು ಕುಡಿದು ಆ ರೋಡಲ್ಲಿ ಬಿಸಾಕಿರ್ತಾರೆ. ಇದು ಯಾವುದೇ ರೀತಿ ನಮಗೆ ಗೌರವ ಬರುತ್ತೆ ಬೆಂಗಳೂರಿಗೆ? ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ದಾರೆ.
ಇದು ಬ್ರ್ಯಾಂಡ್ ಬೆಂಗಳೂರು ಆಗುತ್ತಾ? ಮಾರನೇ ದಿವಸ ಬೆಳಿಗ್ಗೆ ಆ ರೋಡಲ್ಲಿ ಸಂಚಾರ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಯಾವ ರೀತಿ ಆಡಂಬರ ಇತ್ತು ಅಂದ್ಬಿಟ್ಟು. ಅದಕ್ಕೆ ನಾಡಪ್ರಭು ಕೆಂಪೇಗೌಡರು ಆಳಿದಂಥ ಜಾಗಕ್ಕೆ ಯಾವುದೇ ರೀತಿ ಹೊರರಾಜ್ಯದವರಿಂದ ಧಕ್ಕೆ ಆಗಬಾರ್ದಂದ್ರೆ ಕಾನೂನು ಕ್ರಮ ಗಟ್ಟಿಗೊಳಿಸಬೇಕು. ಏನು ನಮ್ಮ ಸರ್ಕಾರ, ಗೃಹ ಮಂತ್ರಿಗಳು ಅವರು ಕೂಡ ಗಟ್ಟಿ ಭದ್ರಗೊಳಿಸಬೇಕು. ಇಂಥ ಕಾನೂನು ತರಬೇಕು. ಯಾವುದೇ ರೀತಿ ಅಹಿತಕರ ನಡಿಬಾರ್ದು. ಇಂಥ ಕಾರ್ಯಕ್ರಮಗಳಿಗೆ ಯಾವುದೇ ರೀತಿ ಪರವಾನಗಿ ಕೊಡಬಾರ್ದು, ರದ್ದು ಮಾಡಬೇಕು ಅನ್ನೋದು ಈ ಮೂಲಕ ಕೇಳ್ಕೊತೀವಿ. ನಮ್ಮ ಬೆಂಗಳೂರು ನಾಗರಿಕರು ಪ್ರತಿಯೊಬ್ಬರು ಹೇಳೋದಷ್ಟೇ, ಪ್ರತಿಯೊಬ್ಬರು ಕಾರ್ಯಕ್ರಮ ಮಾಡಲಿ, ಒಂದು ಅಥಾರಿಟಿ ಇರುತ್ತೆ. ಆದರೆ ಈ ರೀತಿ ಕಾರ್ಯಕ್ರಮಗಳು, ಈ ರೀತಿಯ ಮೋಜು ಮಸ್ತಿಗಳು, ಕುಡಿಯೋದಾಗಿರ್ಬೋದು, ಬಿದ್ದಿ ಒದ್ದಾಡೋದಾಗಿರ್ಬೋದು, ಆಮೇಲೆ 12 ಗಂಟೆಗೆ ಪರ್ಮಿಷನ್ ಕೊಟ್ಟು 1 ಗಂಟೆ 2 ಗಂಟೆವರೆಗೂ ಸಾಗಿಸುವಂಥ ಕೆಲಸ ಪೊಲೀಸ್ ಅವ್ರದ್ದು, ಆ ಟ್ರಾಫಿಕ್ ಅವರಾಗಿರ್ಬೋದು, ಲ್ಯಾಂಡ್ ಆರ್ಡರ್ ಆಗಿರ್ಬೋದು, ಇದು ಕೆಲಸನಾ? ನಾವು ಈ ನಮ್ಮ ನಾಡಿನ ಪೊಲೀಸವ್ರಿಗೆ ಈ ಕೆಲಸ ಬೇಕಾ? ಹೊರರಾಜ್ಯದವರು ಕುಡಿದು ಬಿದ್ದಿರೋದನ್ನ ಅವ್ರ ಮನೆಗಳಿಗೆ ಸಾಗಿಸುವಂಥವ್ರಿಗೂ ಮಾಡೋಂಥದ್ದು ಈ ಕಾರ್ಯಕ್ರಮಗಳು ಬೇಕಾ? ಅದರಲ್ಲೂ ಪೊಲೀಸು ಎಲ್ಲ, ಇದು ಬೆಂಗಳೂರು ಕಮಿಷನರ್ ಆಗಿರ್ಬೋದು, ಪ್ರತಿಯೊಂದು ಠಾಣೆ ಪೊಲೀಸರು ಎಲ್ಲ ರೀತಿ ಖಡಕ್ ಆಫೀಸರ್ಗಳಿದ್ದಾರೆ. ಇವರು ಪಾನಮತ್ತರಾಗಿ ಬಿದ್ದಿರುವಂಥವ್ರು ಅವರು ಮನೆಗೆ ಸೇರಿಸುವಂಥ ಕಾರ್ಯಕ್ರಮಗಳು, ಅದನ್ನು ರಾತ್ರಿ ಇಡೀ ಅವ್ರು ಮಾಡೋಂಥ ಕೆಲಸ ಬೇಕಾ? ಪೊಲೀಸವರು ಅಂದರೆ ಏನು ಈ ರೀತಿ ಬಳಸ್ಕೊಬೇಕಾ? ಅದರಿಂದ ಮಾನ್ಯ ಪೊಲೀಸ್ ಕಮಿಷನರು ಯಾವುದೇ ರೀತಿಯ ಪರವಾನಗಿ ಕೊಡಬಾರ್ದು ಅನ್ನೋಂತ ಹೇಳ್ತಾ ಇದ್ದೀನಿ. ನಮ್ಮ ಕನ್ನಡಿಗರು ನಮ್ಮ ಸಂಸ್ಕೃತಿನೇ ಬೇರೆ. ಹೊರರಾಜ್ಯದಿಂದ ಬಂದು ಹೊಸ ಹೊಸ ಅವ್ರ ಕಾರ್ಯಕ್ರಮಗಳು, ಮೋಜು ಮಸ್ತಿಗಳಿಗೆ ಅವರು ಕುಡಿದು ತಿಂದು ನಶೆಯಲ್ಲಿ ನಶೆ ಮಾಡಿ ಇವರು ಬಿದ್ದಿ ಒದ್ಲಾಡೋದನ್ನ ಪೊಲೀಸವರು ಅವ್ರನ್ನ ಮನೆಗೆ ಸಾಗಿಸುವಂಥ ಕಾರ್ಯಗಳು ಇವೆಲ್ಲ ಬೇಡ. ಹೊಸ ವರ್ಷ ಹೊಸ ವರ್ಷ ಥರ ಆಚರಣೆ ಮಾಡೋಣ. ಅದರಿಂದ ಈ ರೀತಿ ಯಾವುದೇ ಕಾರ್ಯಕ್ರಮಗಳಿಗೂ ನೋಡಿ ಪರವಾನಗಿ ಕೊಡಬೇಕು ಹೊರತು ಯಾವುದೇ ಕುಡಿದು ಇಂಥ ಬಿದ್ದಿ ಒದ್ದಿ ಎದ್ಲಾಡೋಂಥವ್ರಿಗೆ ಕಾರ್ಯಕ್ರಮಕ್ಕೆ ನೀವು ಯಾವುದೋ ಮಾನ್ಯತೆ ಕೊಡಬಾರ್ದು. ತಿರ್ಗಾ ಏನೋ MG road, brigade ರೋಡ್ಗಳಲ್ಲಿ ಏನು ಜನ ಸೇರ್ತಾರೋ ಇವೆಲ್ಲ ಅವಶ್ಯಕತೆ ಇಲ್ಲ. ಮಧ್ಯರಾತ್ರಿ 12 ಗಂಟೆ 1 ಗಂಟೆಗೆ ಏನು ಹೊರರಾಜ್ಯದವ್ರು ಬಂದು ಸೇರ್ಕೊಂಡು ಈ ಕಾರ್ಯಕ್ರಮಗಳು ಮಾಡೋದು ಇದು ಅವಶ್ಯಕತೆ ಇಲ್ಲ ಅಂತ ನಮ್ಮ ಅಭಿಪ್ರಾಯ. ಬೆಂಗಳೂರಿನ ಮೂಲ ನಿವಾಸಿಗಳು ಹೇಳೋದೇನೆಂದರೆ ಇಂಥ ಕಾರ್ಯಕ್ರಮ ರದ್ದು ಮಾಡಿ ಬೆಂಗಳೂರಿಗೆ ತನ್ನದೇ ಆದಂಥ ಗೌರವ ಗತ್ತು ಇದೆ. ನಾಡಪ್ರಭು ಕೆಂಪೇಗೌಡರು ಆಳಿಂಥ ಜಾಗ. ಅದರಿಂದ ಯಾವುದೇ ಕಾರ್ಯಕ್ರಮ ಮಾಡಬೇಕಂತೂ ತಾವುಗಳು ನೋಡಿ ಪರವಾನಗಿ ಕೊಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಜೈ ಮಾತೆ.